ನ್ಯಾಯಾಂಗದ ವ್ಯವಸ್ಥೆಗೆ ನಾನು ತಲೆಬಾಗಲೇಬೇಕಾಗಿದೆ. ನನ್ನ ಮೇಲೆ ಗುರುತರವಾದಂಥ ಆರೋಪ ನನ್ನ ಮೇಲೆ ಆಗಿತ್ತು. ಹಾಗಾಗಿ ನಾನಲ್ಲಿ ನ್ಯಾಯಾಂಗ ಬಂಧನ ನಾನಲ್ಲಿ ತನಿಖಾಧಿಕಾರಿಗಳಿಗೆ ಎಲ್ಲ ರೀತಿಯ ತನಿಖೆಗೆ ಸಹಕಾರವನ್ನು ಮಾಡಿದ್ದೀನಿ. ನಾನಲ್ಲಿ ಎಲ್ಲ ರೀತಿಯ ಆಯಾಮಗಳು ಮುಗಿದಿದೆ. ಹಾಗಾಗಿ ಈಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ನಾವು ಮಾತಾಡೋದು ಬೇಡ. ಅಲ್ಲಿ ಒಂದು ಸತ್ಯಕ್ಕೆ ಜಯ ಇದೆ ಅಂತ ಎಲ್ಲರೂ ಅನ್ಕೊಂಡಿದ್ದೀವಿ ನಾವಲ್ಲಿ. ಹಾಗಾಗಿ ನಾವು ನ್ಯಾಯಾಲಯನ ಗೌರವಿಸಬೇಕಾದಂಥ ವ್ಯಕ್ತಿಯಾಗಿರೋದ್ರಿಂದ ನಾನಲ್ಲಿ ಇದು ಕೇಸು ಮುಕ್ತಾಯವಾಗುವವರೆಗೆ ನಾನು ಇದ್ರ ಬಗ್ಗೆ ಯಾವುದೇ ನಾನು ಸ್ಟೇಟ್ಮೆಂಟ್ ಕೊಡಲ್ಲ. ಅಲ್ಲಿ ಮುಂದಿನ ದಿವಸಗಳಲ್ಲಿ ಎಲ್ಲ ಸತ್ಯ ಹೊರಗೆ ಬರ್ತದೆ. ಅಲ್ಲಿ
ಅಂದ್ರೆ ಸರ್, ಈಗ ನೀವು ರಾಜಕೀಯ ಷಡ್ಯಂತ್ರ ಅಂತ
ಇಲ್ಲ ಇಲ್ಲ, ಈಗ ಅದ್ರ ಬಗ್ಗೆ ಏನು
ಈಗ ನಾನು ರಾಜಕಾರಣಿ ಆದ್ಮೇಲೆ ರಾಜಕೀಯ ಇರ್ತದಲ್ವಾ, ಅದು ಕಾಮನ್ ಪೀಪಲ್ ಅಲ್ಲ, ಕಾಮನ್ ಪೀಪಲ್ ಅಲ್ಲ ಅಲ್ವಾ? ಹಾಗಾಗಿ
ಅಲ್ಲಿ ಪ್ರಕರಣದಲ್ಲಿ ಸಾಕಷ್ಟು ಚರ್ಚೆಗಳಿತ್ತು ಸರ್. ಈಗ ಕಂಪ್ಲೇಂಟ್ ಕೊಡ್ತಾರೆ, ಆಮೇಲೆ ನೈಂಟಿ ಡೇಸ್ ಆದ್ಮೇಲೆ ಇನ್ನೊಂದು ರೀತಿ ಮಾಡಿಫೈ ಆಗುತ್ತೆ ಕೇಸ್.
ಖಂಡಿತ.
ಅದ್ರ ಬಗ್ಗೆ ನೆಕ್ಸ್ಟ್
ಒಂದು ಒಂದು ವಿಚಾರ ನೋಡಿ, ಯಾರಿದ್ದಾರೆ ಏನಿದ್ದಾರೆ ಯ- ಅದೆಲ್ಲ ಅದು ಕೂಡ ಮುಂದಿನ ದಿವಸಗಳಲ್ಲಿ ಬರ್ತದೆ. ಇಲ್ಲಿ ಈಗ ತನಿಖೆ ಹಂತದಲ್ಲಿರೋದ್ರಿಂದ ಅಲ್ಲಿ ಯಾವುದೇ ಸ್ಟೇಟ್ಮೆಂಟ್ ಬೇಡ. ಅಲ್ಲಿ ನ್ಯಾಯಾಲಯಕ್ಕೆ ತಲೆಬಾಗ್ಲೇಬೇಕು ನಾವಲ್ಲಿ. ಈಗ ನಾವು ಯಾರನ್ನ ದೂಷಿಸೋದು ಪ್ರಯೋಜನ ಇಲ್ಲ. ಈಗ ನಮ್ಮ ಮೇಲೆ ಆರೋಪ ಇದ್ದಾಗ ನಾವೆಲ್ಲ ಅದರಿಂದ ಮುಕ್ತ ಹೊರಗೆ ಬರ್ಬೇಕಲ್ವ ನಾವಲ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.